ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಕೂಡ ಆಸ್ಪತ್ರೆಯಿಂದ ಹೊರಡ್ತಾ ಇರ್ತಾರೆ. ಆನಂತರ ಡಾಕ್ಟ್ರು ಬಂದು ಎಲ್ಲ ಪ್ರಿಸ್ಕ್ರಿಪ್ಷನ್ಸ್ ಎಲ್ಲ ಬರ್ಕೊಡ್ತಾರೆ. ಅದ್ರ ಪ್ರಕಾರನೇ ಇಂಜೆಕ್ಷನ್ನು, ಟ್ಯಾಬ್ಲೆಟು ಎಲ್ಲ ಕೊಡಬೇಕಮ್ಮ, ಇಂಜೆಕ್ಷನ್ ಎಲ್ಲ ಮುಗ್ದಿದೆ, ಅವಶ್ಯಕತೆ ಇಲ್ಲ ಇನ್ನು. ಅಗಸ್ತ್ಯಾಗ ಹೇಳ್ತಾರೆ, ಇಂಥ ಹೆಂಡತಿ ಇರಬೇಕಾದ್ರೆ ಆಸ್ಪತ್ರೆ ಅವಶ್ಯಕತೆ ಇಲ್ಲಪ್ಪ, ಭಾಳಷ್ಟು ಚೆನ್ನಾಗಿ ನೋಡ್ಕೊಡ್ತಾರೆ, ಮನೆಗೆ ಹೋಗಿ ಬನ್ನಿ, ಒಳ್ಳೇದಾಗಲಿ ಅಂತ ಹೇಳಿ. ಅಲ್ಲೊಬ್ರು ನರ್ಸ್ ಇರ್ತಾರೆ. ನರ್ಸ್ ಇದ್ದವರು ನಿಮ್ಮಿಬ್ರು ಜೋಡಿ ತುಂಬ ಚೆನ್ನಾಗಿದೆ, ಚೆನ್ನಾಗಿರಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಹೊರಡ್ತಾರೆ. ಅಗಸ್ತ್ಯ ಸರ್, ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಮನೆಗೆ, ನೀವು ಸಿಕ್ಕಿರೋದೇ ಒಂದು ಸಂತೋಷ, ಆಸ್ಪತ್ರೆಯಿಂದ ಹೋಗ್ತಾ ಇದ್ದೀವಿ ಹಾಗಾಗಿ ಅಂತ ಹೇಳಿ ಅಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಳೆ. ಪಕ್ಕದಲ್ಲೇ ಒಂದು ಶಿವನ ದೇವಾಲಯ ಇರ್ತದೆ. ಸರಿ, ಶಿವನ ಹತ್ರ ಪೂಜೆ ಮಾಡಿಸಿ ಅರ್ಚಕರು ಪೂಜೆ ಮಾಡಿಬಿಟ್ಟು ಆರತಿ ತಗೊಂಡು ಬರ್ತಾರೆ. ಆರತಿ ತಗೊಂಡು ಬಂದು ಆರತಿ ಕೊಟ್ಟಾದ್ಮೇಲೆ ಕುಂಕುಮನ ತೆಗೆದು ಮಾಂಗಲ್ಯಕ್ಕೆ ಇಡಪ್ಪ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಆ ಕಡೆ ಜೋಗ್ತಿಯಮ್ಮ ಕೂತಿರ್ತಾರೆ. ಕೂತಂತ ಜೋಗ್ತಿಯಮ್ಮ, ಮಾಂಗಲ್ಯ ಅಲ್ಲಿದ್ರೆ ತಾನೇ ಇಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಹಾಗಂತ ಹೇಳಿದ ತಕ್ಷಣ ಅಗಸ್ತ್ಯ ಆ ಕಡೆಗೆ ಕಾವೇರಿನೂ ಕೂಡ ತಿರುಗಿ ನೋಡ್ತಾರೆ. ನೋಡ್ತಿದ್ದಾಗೇನೆ ಆಶ್ಚರ್ಯ. ನಂತರ ಕಾವೇರಿಗೆ ಮನಸ್ಸಿನಲ್ಲಿ ಒಂಥರ ಬೇಸರ ಆಗುತ್ತೆ. ಆದರೂ ಕೂಡ ಅದು ತೆಗೆದಿಟ್ಟಿರ್ತಕ್ಕಂಥದ್ದು ಕೂಡ ಒಳ್ಳೆ ಕಾರಣದಿಂದಾನೆ. ಆನಂತರ ಅಗಸ್ತ್ಯ ಕೇಳ್ತಾರೆ, ಎಲ್ಲಿ ಹೆಂಡ್ತಿ ತಾಳಿ ಅಂದಾಗ ಅದಕ್ಕೆ ಕಾವೇರಿ ಹೇಳ್ತಾಳೆ, ಇಲ್ಲ ಸರ್, ಆವತ್ತು ನಾನು ಬಿದ್ದಾಗ ಮಾಂಗಲ್ಯ ಕೂಡ ಬಿದ್ದೋಗ್ಬಿಟ್ಟಿತ್ತು. ಆ ಮಾಂಗಲ್ಯ ಸಿಕ್ಕಿದ್ದೇ ಒಂದು ನಿಜಕ್ಕೂ ಕೂಡ ಆಶ್ಚರ್ಯ. ಆ ಮಾಂಗಲ್ಯ ಸಿಕ್ಕಿದ ಸಲುವಾಗಿ ನೀವು ಇದ್ದೀರಾ, ಎಲ್ಲೋ ಒಂದು ಕಡೆ ಇದ್ದೀರಾ, ನೀವು ಕಾಣೆ ಆಗಿದ್ದೀರಾ ಅನ್ನೋದು ಸುಳಿವು ಕೂಡ ಆ ಮಾಂಗಲ್ಯದಿಂದಲೇ ನನಗೆ ಗೊತ್ತಾಗಿದ್ದು. ಹಾಗಾಗಿ ನಿಮ್ಮ ಜೊತೆನೆ ಅದನ್ನು ಪೂಜೆ ಮಾಡಿ ದೇವ್ರ ಮುಂದೆ ಕಟ್ಕೋಬೇಕು ಅಂತೇಳಿ ಹಾಗೆ ಇಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಈ ಮಾಂಗಲ್ಯ ಅನ್ನೋದು ನಮ್ಮ ಬದುಕಿಗೆ ಎಷ್ಟು ಶ್ರೇಷ್ಠ ಅಲ್ವಾ ಹೆಂಡತಿ ಅಂತ ಹೇಳಿ ಹೇಳ್ತಾನೆ. ಹೌದು ಸರ್. ಹಾಗೇನೆ ಜೋಗ್ತಿಯಮ್ಮನ ಹತ್ರ ಬರ್ತಾಳೆ. ಬಂದಾಗ ಜೋಗ್ತಿಯಮ್ಮ ಆಶೀರ್ವಾದ ಮಾಡ್ತಾಳೆ. ತಾಳಿನ ನೀನೇ ಕಟ್ಬೇಕಪ್ಪ ಆ ಮಗುಗೆ, ಇನ್ನೆಲ್ಲ ಒಳ್ಳೇದಾಗ್ತದೆ. ಒಂದು ರೀತಿ ನೀವು ಸಿಗ್ಬೇಕಾದ್ರೆ ಸರ್ ಈ ಜೋಗ್ತಿಯಮ್ಮನೂ ಕೂಡ ಕಾರಣ ನನಗೆ. ಹಾಗೇನಿಲ್ಲ ತಾಯಿ, ಎಲ್ಲ ಎಲ್ಲ ಒಂದಯೇ ಅಷ್ಟೇ ಅಂತ ಹೇಳಿ ಜೋಗ್ತಿಯಮ್ಮ ಹೇಳ್ತಾರೆ. ನೂರು ಕಾಲ ಚೆನ್ನಾಗಿರ್ತೀರ, ಇನ್ನೆಲ್ಲ ನಿಮ್ಗೆ ಒಳ್ಳೇದೇ ಆಗ್ತದೆ, ನೀನೇ ಕಟ್ಬೇಕಪ್ಪ ಈ ಈಕಿಗೆ ಮಾಂಗಲ್ಯನ ಅಂತ ಹೇಳ್ತಾರೆ. ಇಬ್ರು ಕೂಡ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ತಾರೆ. ಮನೆಗೆ ಬರ್ತಾರೆ. ಮನೆಗೆ ಬರೋ ಅಷ್ಟರಲ್ಲಿ ಶಶಿ ಮತ್ತೆ ಪ್ರಮೋದಾದೇವಿ ಅತ್ತ ಇತ್ತ ಓಡಾಡ್ತಾ ಇರ್ತಾರೆ. ಶಶಿ, ಅಮ್ಮ ಏನಮ್ಮ ಬರ್ಲೇ ಇಲ್ವಲ್ಲಮ್ಮ, ಇನ್ನ ಅಗಸ್ತ್ಯ ಮತ್ತೆ ಕಾವೇರಿ ಏನಾದರೂ ಸಮಸ್ಯೆ ಏನಾದರೂ ಮತ್ತೇನಾದರೂ ಆಗಿದೆಯಾ ಹೇಗಮ್ಮ, ಯಾಕಾಗ ಅನ್ಕೋತೀಯ, ಸುಮ್ಮನಿರು, ಏನೂ ಆಗಿರಲ್ಲ, ಸುಮ್ಮನಿರು ಶಶಿ, ಬರ್ತಾರೆ ಸುಮ್ಮನಿರು. ಅಲ್ಲಮ್ಮ ಇಲ್ಲಿ ಈ ವ್ಯವಸ್ಥೆ ಎಲ್ಲ ನೋಡಿ, ಇವನ್ನೆಲ್ಲ ನೋಡಿ ಅಗಸ್ತ್ಯ ಏನು ಅನ್ಕೊಳ್ತಾನೆ, ಅದೆಲ್ಲ ಕಾವೇರಿ ನೋಡ್ಕೋತೀನಿ ಅಂತ ಹೇಳಿದಾಳಲ್ವಾ, ಕಾವೇರಿ ಎಲ್ಲ ಸರಿ ಮಾಡ್ತಾಳೆ, ಸುಮ್ಮನಿರು, ಯಾಕೆ ಚಿಂತೆ ಮಾಡ್ತೀಯ ನೀನು, ಸುಮ್ಮನಿರು, ನಿಶ್ಚಿಂತೆಯಾಗಿರು, ಬರ್ತಾರೆ. ಅಷ್ಟೆಲ್ಲ ಅಂತಿದ್ದಾಗನೇ ಕಾವೇರಿ ಮತ್ತೆ ಅಗಸ್ತ್ಯ ಇಬ್ರು ಬರ್ತಾರೆ. ಬರ್ತಿದ್ದಾಗೆ ನೋಡು ಅಗೋ ಬಂದರು. ಆ ನಂತರ ಒಳಗೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಹೆಜ್ಜೆ ಇಡ್ತಾರೆ. ಅಷ್ಟರಲ್ಲಿ ನಿಂತ್ಕೊಮ್ಮ, ನಿಂತ್ಕೊ ನಿಂತ್ಕೊಂಡು ನಿಂತ್ಕೊಳ್ಳಿ, ನೇತ್ರ ಬಾಮ್ಮ ಇಲ್ಲಿ ಆರತಿ ತಗೊಂಡು ಆರತಿ ಬೆಳಗಮ್ಮ ಅಂತ ಹೇಳಿದಾಗ ನೇತ್ರ ಆರತಿ ತಗೊಂಡು ಬರ್ತಾಳೆ. ಆರತಿ ತಗೊಂಡು ಬಂದಂಥ ನೇತ್ರ ಅಗಸ್ತ್ಯ ಸರ್, ಕಾವೇರಿ ಟೀಚರ್ ಅಮ್ಮ, ನೀವಿಬ್ಬರು ಬಂದಿದ್ದು ಬಹಳ ಸಂತೋಷ ಆಯಿತು ಅಂತೇಳಿ ಆರತಿ ಬೆಳಗ್ಗೆ ಒಳಗೆ ಕರ್ಕೊಳ್ತಾರೆ. ಒಳಗೆ ಕರ್ಕೊಳ್ತಿದ್ದಾಗೇನೆ ಬಹಳ ಸಂತೋಷ ಆಗ್ತಾ ಇದೆ ಕಂದ, ನಮ್ಮ ಮನೆಗೆ ನೀನು ಬರ್ತಿದ್ದಾಗೇನೆ ಅಂತ ಹೇಳಿ ಪ್ರಮೋದ ಅವ್ರ ಖುಷಿ ಹೇಳಲಿಕ್ಕೆ ಅಸಾಧ್ಯ, ಅಷ್ಟು ಸಂಭ್ರಮಿಸ್ತಾರೆ. ಅನಂತರ ಶಶಿಯವರು, ಮಗನೇ ಅಗಸ್ತ್ಯ, ನೀನು ಮನೆಗೆ ಬಂದಿದ್ದು ಬೆಳಕು ಬಂದಂಗಾಯ್ತು ಕಣೋ, ಇಲ್ಲಿವರೆಗೂ ಮೋಡ ಕೌದಿತ್ತು ನಮ್ಮ ಮನೆಯಲ್ಲಿ ಅಂತೇಳಿ ಸಂಭ್ರಮಿಸ್ತಾರೆ ಅವರು ಕೂಡ. ಅನಂತರ ಪ್ರಮೋದ ಅವರು, ಅನಿಕಾ, ವಿವೇಕ್, ರವಿ, ಹಾಗೇನೆ ಅಂಬಿಕಾ ಎಲ್ಲರೂ ಬನ್ನಿ, ಅಗಸ್ತ್ಯ ಬಂದಿದ್ದಾನೆ, ಅಗಸ್ತ್ಯ ಮತ್ತೆ ಕಾವೇರಿ ಅಂತ ಹೇಳ್ತಾರೆ. ಬಂದು ನೋಡ್ತಾರೆ. ಬರ್ತಿದ್ದಾಗೇನೆ ಆಶ್ಚರ್ಯ, ಇದೇನು ಇದು ಹಣೆಪಟ್ಟಿ ಕಟ್ಕೊಂಡಿದ್ಯಲ್ಲ ಅಗಸ್ತ್ಯ, ಏನಾಗಿದೆಯೋ ನಿನ್ಗೆ, ಚೆನ್ನಾಗೇ ಇದೆಯಲ್ಲೋ ಮನೆಯಲ್ಲಿ ಅಂತ ಕೇಳ್ತಾಳೆ ಅಂಬಿಕಾ. ಹಾಗೇನೆ ಅನಿಕಾನು ಕೂಡ ಆಶ್ಚರ್ಯದಿಂದ ಕೇಳ್ತಾಳೆ. ಇವನ್ ಬರ್ತಾನೆ ರವಿ, ಚಿಕ್ಕು ಚೆನ್ನಾಗಿದೀಯಾ, ಏನು ಮದುವೆ ಎಲ್ಲ ಮಾಡ್ಕೊಂಡಿದ್ಯಂತೆ, ಎಲ್ಲ ನನ್ನ ಹೆಂಡತಿ ಕಾವೇರಿ ಹೇಳಿದ್ಲು, ಎಲ್ಲ ಚೆನ್ನಾಗಿದ್ದೀ ತಾನೇ ಅಂತ ಹೇಳಿ ಕೇಳ್ತಾರೆ. ಆನಂತರ ಅನಿಕಾ ಬಂದವಳು, ಏನು ನಿನಗೇನಾದ್ರೂ ಇವಳು ಡ್ರಾಮಾ ಕ್ಯೂನ್ ಇವಳು ಗಾಳಿ ಏನಾರ ಬೀಸ್ಕತ್ತ, ಇವಳು ಎಲ್ಲ ಹೇಳ್ಕೊಟ್ಬಿಟ್ಲ ನಿನಗೆ ಅಂದಾಗ, ಹಾಗೇನಿಲ್ಲ ಸಿಸ್, ನಾನೇ ಅಗಸ್ತ್ಯ ಅಂತ ಹೇಳ್ತಾನೆ. ಏನಾಗಿದೆಯೋ ಅಗಸ್ತ್ಯ, ಹಣೆಪಟ್ಟಿ ಬೇರೆ ಕಟ್ಕೊಂಡಿದ್ಯಾ, ಚೆನ್ನಾಗೇ ಇದೆಯಲ್ಲೋ ಮನೆಯಲ್ಲಿ? ಎಲ್ಲರೂ ಕೂಡ ಇದೇ ಪ್ರಶ್ನೆಯನ್ನು ಹಾಕ್ತಾರೆ, ಎಲ್ಲರೂ ಹಣೆಪಟ್ಟಿ ಕಟ್ಕೊಂಡಿರೋ ಬಗ್ಗೆನೇ ಪ್ರಶ್ನೆ ಹಾಕ್ತಾರೆ. ಆನಂತರ ವಿವೇಕ್ ಮತ್ತೆ ವೃಂದ ನೋಡ್ತಾ ಇರ್ತಾರೆ. ನೋಡ್ತಾ ಇರ್ಬೇಕಾದ್ರೆ ಅವ್ರಿಗೊಂದು ರೀತಿ ಆಶ್ಚರ್ಯ, ನಿಜವಾದ ಅಗಸ್ತ್ಯನ ಅಥವಾ ನಾವು ಕರ್ತಂದಿರೋ ಅಗಸ್ತ್ಯನ ಅಂತ ಹೇಳಿ. ಅಷ್ಟರಲ್ಲಿ ಅವನು ಕಳ್ಳ ಅಗಸ್ತ್ಯನೂ ಕೂಡ ಬರ್ತಾನೆ. ಬರ್ತಿದ್ದಾಗೇನೆ ಇಬ್ರು ಮುಖಾಮುಖಿ ಆಗ್ತಿದ್ದಾಗೇನೆ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾರೆ, ಇದೇನಿದು ಇಬ್ರು ಅಗಸ್ತ್ಯ, ಯಾರು ಅಂತ ತಿಳಿಯೋದು ಅಂತ ಹೇಳಿ. ಆನಂತರ ವೃಂದಾಗೆ ವಿವೇಕ್ ಅಂತೂ ಭಯ ಶುರುವಾಗ್ತದೆ, ಓ ಇನ್ನು ಮುಗೀತು ನಮ್ಮ ಕತೆ ಅಂತ ಹೇಳಿ. ಆನಂತರ ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಳ್ತಿದ್ದಾಗೇನೆ ಅಗಸ್ತ್ಯ, ನಿಜವಾದಂತಹ ಅಗಸ್ತ್ಯ ನೋಡ್ಬಿಟ್ಟು, ಈ ರಾಕ್ಷಸಿ ಇವಳು ಯಾಕಿದ್ದಾಳೆ ಇನ್ನು ಈ ಮನೆಯಲ್ಲಿ, ತೊಲಗೆ ಈ ಮನೆಯಿಂದ, ಗೆಟ್ ಔಟ್ ಅಂತ ಹೇಳ ಅಂತಾನೆ. ಅವನಿಗೆ ಅಷ್ಟು ನೋವಾಗಿರ್ತದೆ, ಇವಳಿಂದಲೇ ಎಲ್ಲ ನಡೆದಿದ್ದು ಅನ್ನೋದು ಅವನಿಗೂ ಕೂಡ ಎಲ್ಲೋ ಒಂದು ಕಡೆ ಹೊರಗೆ ಬರ್ತಾ ಇರ್ತದೆ. ಹಾಗಾಗಿ ಬಹಳ ನೊಂದ್ಕೊಂಡಂಗೆ ಅಂತಾನೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.